ಹಲೋ ಗೈಸ್, ನಾನು ಇಷ್ಟು ದಿವಸ ಮಾಡ್ತಿರೋ ವೀಡಿಯೋ ಎಲ್ಲ ಒಂದು ಲೆವೆಲ್ ಆಗಿತ್ತು. ಬಟ್ ಆದರೆ ಇವತ್ತು ಮಾಡ್ತಿರುವ ವೀಡಿಯೋ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕೆಂದರೆ ಯಾವುದೇ ಬೆಂಕಿ ಕಡ್ಡಿ ಇಲ್ಲದೆ ಬೆಂಕಿ ಕತ್ತಿಸ್ಬೇಕು. ಯಾವ ಥರ ಕಚ್ಸೋದು ಅಂತ ಬನ್ನಿ ಗೈಸ್ ನೋಡುವ. ತುಂಬ ಕಷ್ಟ ಇದೆ, ಬಟ್ ನನ್ನ ಕೈಲಿ ಆಗ್ತದಿಲ್ಲ, ಗೊತ್ತಿಲ್ಲ. ಟ್ರೈ ಅಂತೂ ಮಾಡುವ ಗೈಸ್, ಬನ್ನಿ ನೋಡುವ.
देवराजसेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।
ಗೈಸ್, ಇದೇನಕ್ಕೆ ಗೊತ್ತಾ? ಈ ಥರ ಹುಡಿ ಬೆಂಕಿ ಕತ್ತುವಾಗ ಹಾಕೋಣಕ್ಕೆ.
भानुकोटिभास्वरं भवाब्धितारकं परं नीलकण्ठमीप्सितार्थदायकं त्रिलोचनं कालकालमम्बुजाशमक्षशूलमक्षरं काशिकापुराधिनाथ।
ಗೈಸ್, ಸ್ವಲ್ಪ ಸ್ವಲ್ಪ ಬಿಸಿ ಬರ್ತಿದೆ, ಬಟ್ ನನಗಂತೂ ಬೆವರು ಎಲ್ದೋಯ್ತು ಗೈಸ್. ಎಷ್ಟು ಹೊತ್ತಾದ್ರೂ ಬೆಂಕಿ ಅಂತ ಕತ್ತಿಲ್ಲ, ಬಟ್ ಇವತ್ತು ಕತ್ತಿದ್ರೆ ಸಾಕು.
शूलटङ्कपाशदण्डपाणिमादिकारणं श्यामकायमादिदेवमक्षरं निरामयं भीमविक्रमं
ಗೈಸ್, ಬೆಂಕಿ ಅಂತೂ ಕತ್ತಿಲ್ಲ ಗೈಸ್, ಬಟ್ ನನಗಂತೂ ಸುಸ್ತಾಗಿ ಹೋಗ್ತಿದೆ.
कालभैरवं भजे।
ಗೈಸ್, ಕೊನೆಗೂ ಹೊಗೆ ಬಂತು ಗೈಸ್. ನನ್ನ ಪ್ರಯತ್ನ ಪಕ್ಕ ಒಂದು ಸತತ 1 ಗಂಟೆಯಿಂದ ನಾನು ಟ್ರೈ ಮಾಡ್ತೀನಿ ಗೈಸ್. ಹೊಗೆ ಬರ್ತಿದೆ,
विग्रहं
ಹೊಗೆ ಹೆಚ್ಚಾಯ್ತಿದೆ ಗೈಸ್.
लोकविग्रहं विनिक्वनन्मनोज्ञेव किङ्किणीलसत्कटिं काशिकापुराधिनाथ कालभैरवं भजे। धर्मसेतुपालकं त्वधर्ममार्गनाशकं कर्मपाशमोचकं सुशर्मदायकं विभुं स्वर्णवर्णशेषपाशशोभिताङ्गमण्डलं काशिकापुराधिनाथ कालभैरवं भजे। रत्नपादुका
ಗೈಸ್, ಕೊನೆಗಂತೂ ನಾನು ಬೆಂಕಿ ಕತ್ಸೇ ಬಿಟ್ಟೆ ಗೈಸ್. 1 ಗಂಟೆ ಸತತ ಪ್ರಯತ್ನನ. ನೋಡಿ ಗೈಸ್, ಕೋಲು ಯಾವ ಥರ ಸುಟ್ಟೋಗಿದೆ ಅಂತ. ಗೈಸ್, ಕಷ್ಟಪಟ್ಟರೆ ಪಕ್ಕ ಫಲ ಪಕ್ಕ ಗೈಸ್. ನೋಡಿ, ಕೊನೆಗೂ ಬೆಂಕಿ ಕಚ್ಚಿದೆ ನಾನು. ತುಂಬ ಖುಷಿ ಆಗ್ತಿದೆ. ಇಷ್ಟು ದಿವಸ ನಾನು ಮಾಡಿರುವ ಪ್ರತಿಯೊಂದು ವೀಡಿಯೋ ಅದೆಲ್ಲ ಲೆಕ್ಕಕ್ಕೆ ಇಲ್ಲ, ಬಟ್ ಇದು ಇವತ್ತು ಮಾಡಿರೋ ಆ್ಯಕ್ಚುಲಿ ರಿಯಲ್ ವೀಡಿಯೋ ಅಂದರೆ ಇದು. ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ನೆಕ್ಸ್ಟ್ ಇನ್ನು ಇದೇ ಥರ ವಿಚಿತ್ರ ವಿಚಿತ್ರ ವೀಡಿಯೋಗಳು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ಗೈಸ್. ನೆಕ್ಸ್ಟ್ ಸಿಗುವ, ಬಾಯ್.